Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ.
ಓಂ ನಮಃ ಶಿವಾಯ. ವರ್ಷದಲ್ಲಿ 12 ಶಿವರಾತ್ರಿಗಳು, ಅಂದರೆ ಪ್ರತಿ ತಿಂಗಳು ಶಿವರಾತ್ರಿ ಬರುತ್ತದೆ. ಆದರೆ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯಂದು ಬರುವ ಶಿವರಾತ್ರಿ ತುಂಬ ವಿಶೇಷವಾಗಿದೆ. ಆದ್ದರಿಂದ ಇದನ್ನು mahashivaratri ಎನ್ನಲಾಗುತ್ತದೆ. ಮಹಾಶಿವರಾತ್ರಿಯ ವ್ರತವನ್ನು ಆಚರಿಸುವುದರಿಂದ ಆಗುವ ಪ್ರಯೋಜನಗಳೂ ಸಹ ಅಷ್ಟೇ ವಿಶೇಷವಾಗಿವೆ. ವ್ರತದ ನಿಯಮಗಳು, ಪೂಜಾ ವಿಧಿ ವಿಧಾನಗಳು, ವಿಶೇಷವಾಗಿ ಈ ದಿನದಂದು ಶಿವನಿಗೆ ಯಾವ ಪದಾರ್ಥಗಳನ್ನು ಅರ್ಪಿಸಿದರೆ ಏನೆಲ್ಲ ಪ್ರಾಪ್ತಿಯಾಗುತ್ತದೆ. ಪುರಾಣಗಳ ಪ್ರಕಾರ ಈ ಶಿವರಾತ್ರಿಯಂದು ಶಿವನ ಕುರಿತು ನಡೆದ ಕೆಲವು ಪ್ರಮುಖ ಘಟನೆಗಳ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. ಮಹಾಶಿವರಾತ್ರಿಯ ವ್ರತವು ಶಿವನ ಆಶೀರ್ವಾದವನ್ನು ಪಡೆಯಲು ಭಕ್ತರು ಮಹಾಶಿವರಾತ್ರಿಯ ದಿನದಂದು ಆಚರಿಸುವ ಉಪವಾಸವಾಗಿದೆ. ಮತ್ತು ಇಡೀ ದಿನ ಶಿವಪೂಜೆ, ಶಿವಜ್ಞಾನ, ಶಿವಮಂತ್ರಗಳನ್ನು ಪಠಿಸುವುದು. ಅಷ್ಟೇ ಅಲ್ಲದೆ ಇಡೀ ರಾತ್ರಿ ಜಾಗರಣೆ ಮಾಡಿ ಪ್ರಹರಗಳ ಪ್ರಕಾರ ಶಿವಪೂಜೆ ಮಾಡುವುದಾಗಿದೆ. ಈ ವ್ರತವನ್ನು ಮರುದಿನ ಸೂರ್ಯೋದಯದ ನಂತರ ಶುಚಿಗೊಂಡು ಮತ್ತೆ ಶಿವಪೂಜೆ ಮಾಡಿ ಉಪವಾಸವನ್ನು ಕೊನೆಗೊಳಿಸುತ್ತಾರೆ. ಇದೆಲ್ಲ ಮಾಡಲು ಸಾಧ್ಯ ಆಗದೇ ಇರುವವರು ಶಿವರಾತ್ರಿಯ ದಿನದಂದು ಸೂರ್ಯಾಸ್ತದ ನಂತರ, ಅಂದರೆ ಆ ದಿನ ಸಂಜೆ ಶಿವಪೂಜೆ ಮಾಡಿ ತಮ್ಮ ಉಪವಾಸವನ್ನು ಕೊನೆಗೊಳಿಸುತ್ತಾರೆ. ಶಿವರಾತ್ರಿಯ ವ್ರತವನ್ನು ಮಾಡುವುದರಿಂದ ಭಕ್ತರ ಆಂತರಿಕ ಶಾಂತಿ, ಆಧ್ಯಾತ್ಮಿಕತೆಯನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಶಿವಕೃಪೆಗೆ ಪಾತ್ರರಾಗುತ್ತಾರೆ. ಮನಸ್ಸು ಮತ್ತು ದೇಹ ಶುದ್ಧೀಕರಣವಾಗುತ್ತದೆ. ಅಷ್ಟೇ ಅಲ್ಲದೆ ನಕಾರಾತ್ಮಕ ಪ್ರವೃತ್ತಿಯನ್ನು ಹೋಗಿಸಿ ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. mahashivaratri ದಿನದಂದು ಈ ಪದಾರ್ಥಗಳನ್ನು ಅರ್ಪಿಸುವುದರಿಂದ ಶಿವನ ಮೆಚ್ಚುಗೆಗೆ ಪಾತ್ರರಾಗುತ್ತಾರೆ. ಪ್ರತಿಯೊಂದು ವಿಶಿಷ್ಟ ಅರ್ಥವನ್ನು ಸಂಕೇತಿಸುತ್ತದೆ. ಶಿವಲಿಂಗಕ್ಕೆ ನೀರು ಮತ್ತು ಹಾಲಿನಿಂದ ಅಭಿಷೇಕ ಮಾಡುವುದರಿಂದ ಆತ್ಮದ ಶುದ್ಧೀಕರಣವಾಗುತ್ತದೆ. ಅದರ ಜೊತೆಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದರಿಂದ shiva ಇನ್ನೂ ಪ್ರಸನ್ನನಾಗುತ್ತಾನೆ. ಭಕ್ತರು ಪೂಜೆಯ ಸಮಯದಲ್ಲಿ ಹಣ್ಣುಗಳನ್ನು ಅರ್ಪಿಸುವುದರಿಂದ ಅವರ ಬೇಡಿಕೆಗಳು ಈಡೇರುತ್ತವೆ. ಧೂಪದ್ರವ್ಯಗಳನ್ನು ಹಚ್ಚುವುದರಿಂದ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ವಿಳೆದೆಲೆಗಳನ್ನು ಶಿವನಿಗೆ ಅರ್ಪಿಸುವುದರಿಂದ ಲೌಕಿಕ ಬಯಕೆಗಳಿಂದ ತೃಪ್ತಿಗೊಳ್ಳಬಹುದು. ಅಷ್ಟೇ ಅಲ್ಲದೆ ದೀಪಗಳನ್ನು ಬೆಳಗಿಸುವುದರಿಂದ ಬುದ್ಧಿವಂತಿಕೆ ಮತ್ತು ಸಾಧನೆಯ ಮೆಟ್ಟಿಲನ್ನು ಹತ್ತಬಹುದು. ಮಹಾಶಿವರಾತ್ರಿಯ ಆಚರಣೆಗಳು ಸಂಪೂರ್ಣವಾಗಿ ಸರಳವಾಗಿದ್ದು, ಇದು ಸಮರ್ಪಣೆ, ಏಕಾಗ್ರತೆ, ಉಪವಾಸ ಮತ್ತು ಶಿವನ ಶಕ್ತಿಗಳೊಂದಿಗೆ ಒಂದಾಗುವ ರಾತ್ರಿಯಾಗಿದೆ. ಮಹಾಶಿವರಾತ್ರಿಯ ಉಪವಾಸದ ನಿಯಮಗಳು. ಮಹಾಶಿವರಾತ್ರಿಯ ಉಪವಾಸವು ತ್ರಯೋದಶಿಯಿಂದ ಪ್ರಾರಂಭವಾಗುತ್ತದೆ ಮತ್ತು ಈ ದಿನದಿಂದ ಜನರು ಶುದ್ಧ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಬೇಕು. ಇದಾದ ನಂತರ ಚತುರ್ದಶಿ ತಿಥಿಯಂದು ಪೂಜೆ ಮತ್ತು ಉಪವಾಸ ಮಾಡಲು ಸಂಕಲ್ಪ ಮಾಡಬೇಕು. ಉಪವಾಸದ ಸಮಯದಲ್ಲಿ ಉಪ್ಪನ್ನು ಸೇವಿಸುವಂತಿಲ್ಲ. ಅನಾರೋಗ್ಯದಿಂದ ಬಳಲುತ್ತಿದ್ದ ವ್ಯಕ್ತಿ, ಗರ್ಭಿಣಿ ಮಹಿಳೆಯರು ಮತ್ತು ವೃದ್ಧರು ಈ ಉಪವಾಸವನ್ನು ಮಾಡದೇ ಇದ್ದರೆ ಉತ್ತಮ. ಉಪವಾಸ ಆಚರಿಸುವ ವ್ಯಕ್ತಿಯು ಹಗಲಿನಲ್ಲಿ ನಿದ್ರೆ ಮಾಡಬಾರದು ಮತ್ತು ರಾತ್ರಿಯಲ್ಲಿ ಶಿವನನ್ನು ಸ್ತುತಿಸುತ್ತಾ ಸ್ತೋತ್ರಗಳನ್ನು ಹಾಡುತ್ತಾ ಎಚ್ಚರವಾಗಿರಬೇಕು. ಈ ದಿನ ಪತಿ ಪತ್ನಿಯರು ಒಟ್ಟಾಗಿ ಶಿವನ ಸ್ತುತಿ ಗೀತೆಗಳನ್ನು ಹಾಡಬೇಕು. ಹೀಗೆ ಮಾಡುವುದರಿಂದ ಅವರ ಸಂಬಂಧದಲ್ಲಿ ಮಾಧುರ್ಯ ಉಳಿಯುತ್ತದೆ. ಶಿವನಿಗೆ ಹುಳಿ ಹಣ್ಣುಗಳನ್ನು ಅರ್ಪಿಸಬಾರದು ಮತ್ತು ಬಿಳಿ ಸಿಹಿ ತಿಂಡಿಗಳನ್ನು ಬಳಸಬೇಕು. ಈ ದಿನದಂದು ಸಾಧ್ಯವಾಗುವಂತಹವರು ನಿರ್ಜಲ ಉಪವಾಸ ಮಾಡುತ್ತಾರೆ. ಅಂದರೆ ಆ ದಿನ ಅವರು ನೀರೂ ಸಹ ಸೇವಿಸುವುದಿಲ್ಲ. ಕೆಲವರು ಹಣ್ಣು ಹಂಪಲಗಳನ್ನು ಮಾತ್ರ ತೆಗೆದುಕೊಳ್ಳುತ್ತಾರೆ. ಇನ್ನು ಕೆಲವರು ಹಣ್ಣು ಹಂಪಲಗಳ ಜೊತೆಗೆ ಹಾಲನ್ನು ಸೇವಿಸುತ್ತಾರೆ. ಅದು ಸಾಧ್ಯವಾಗದೇ ಇರುವವರು ಸ್ವಲ್ಪ ಸಾಬುದಾನದಿಂದ ಮಾಡಿರುವ ಕಿಚಡಿಯನ್ನು ಸೇವಿಸುತ್ತಾರೆ. ಈ ರೀತಿಯಾದ ಉಪವಾಸಗಳು ಅವರವರ ಭಕ್ತಿಯ ಮೇಲೆ ಅವಲಂಬವಾಗಿರುತ್ತದೆ. ಉಪವಾಸ ಮಾಡುವ ಭಕ್ತರು ದಿನವಿಡೀ ಶಾಂತವಾಗಿ ಮತ್ತು ಸಂಯಮದಿಂದ ಇರಬೇಕು. ಕೋಪವನ್ನು ತಪ್ಪಿಸಬೇಕೆಂದು ಮತ್ತು ಈ ದಿನದಂದು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಕಳೆಯಬೇಕೆಂದು ನಿರೀಕ್ಷಿಸಲಾಗುತ್ತದೆ. ಮಹಾಶಿವರಾತ್ರಿಯ ಪೂಜಾವಿಧಿ. ಭಕ್ತರು ಬ್ರಹ್ಮಮುಹೂರ್ತದಲ್ಲಿ ಎಚ್ಚರಗೊಂಡು ತಮ್ಮ ದೇಹವನ್ನು ಶುಚಿ ಮಾಡಿ ಶುದ್ಧ ಬಟ್ಟೆಗಳನ್ನು ಧರಿಸಬೇಕು. ಈ ದಿನ ಬಿಳಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಉತ್ತಮ. ನಂತರ ಮನೆಯ ದೇವಾಲಯವನ್ನು ಸ್ವಚ್ಛಗೊಳಿಸಬೇಕು. ಇಲ್ಲವಾದಲ್ಲಿ ನಿಗದಿಪಡಿಸಿದ ಸ್ಥಳವನ್ನು ಶುಚಿ ಮಾಡಿಕೊಂಡು ಅಲ್ಲಿ ಬಲಿಪೀಠವನ್ನು ಸ್ಥಾಪಿಸಬೇಕು. ತದನಂತರ ಶುದ್ಧೀಕರಣ ಮಂತ್ರಗಳನ್ನು ಪಠಿಸುತ್ತಾ ನಿಮ್ಮ ಮೇಲೆ ನೀರನ್ನು ಸಿಂಪಡಿಸುವ ಮೂಲಕ ನಿಮ್ಮನ್ನು ಶುದ್ಧೀಕರಿಸಿಕೊಳ್ಳಬೇಕು. ನಂತರ ಬಲಿಪೀಠವನ್ನು ಕೆಂಪು ವಸ್ತ್ರದಿಂದ ಅಲಂಕರಿಸಬೇಕು. ತದನಂತರ ಶಿವಲಿಂಗವನ್ನು ಸ್ಥಾಪಿಸಬೇಕು. ಶಿವನಿಗೆ ಸಮರ್ಪಿತವಾದ ಪ್ರಾರ್ಥನೆಗಳು ಮತ್ತು ಮಂತ್ರಗಳನ್ನು ಪಠಿಸುವ ಮೂಲಕ ಶಿವನನ್ನು ಆಹ್ವಾನಿಸಬೇಕು. ಸ್ವಾಗತ ಮತ್ತು ಭಕ್ತಿಯ ಸೂಚಕವಾದ ಹೂವುಗಳು, ಧೂಪದ್ರವ್ಯ ಮತ್ತು ದೀಪಗಳನ್ನು ಅರ್ಪಿಸಬೇಕು. ನಂತರ ಶಿವಲಿಂಗ ಅಭಿಷೇಕಕ್ಕೆ ಬೇಕಾದ ವಸ್ತುಗಳನ್ನು ಜೋಡಿಸಿಕೊಳ್ಳಬೇಕು. ನೀರು, ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ, ಪಂಚಾಮೃತ ಮತ್ತು ಭಸ್ಮ. ಶಿವನಿಗೆ ಸಮರ್ಪಿತವಾದ ರುದ್ರ, ಚಮಕ, ಇತರ ಸ್ತೋತ್ರಗಳನ್ನು ಪಠಿಸುತ್ತಾ ಶಿವಲಿಂಗ ಅಭಿಷೇಕವನ್ನು ಪ್ರಾರಂಭಿಸಬೇಕು. ಮೊದಲನೆಯದಾಗಿ ನೀರಿನ ಅಭಿಷೇಕ. ಇದು ಶುದ್ಧತೆ ಮತ್ತು ಶುದ್ಧೀಕರಣವನ್ನು ಸಂಕೇತಿಸುತ್ತದೆ. ಎರಡನೆಯದಾಗಿ ಹಾಲಿನ ಅಭಿಷೇಕ. ಇದು ಹೃದಯದ ಪೋಷಣೆ ಮತ್ತು ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಮೂರನೆಯದಾಗಿ ಮೊಸರು. ಇದು ತಂಪು ಮತ್ತು ಶುಭ ಸಂಕೇತಿಸುತ್ತದೆ. ನಾಲ್ಕನೆಯದಾಗಿ ಜೇನುತುಪ್ಪ. ಇದು ಮಾಧುರ್ಯ ಮತ್ತು ದೈವಿಕ ಅನುಗ್ರಹವನ್ನು ಸೂಚಿಸುತ್ತದೆ. ಐದನೆಯದಾಗಿ ತುಪ್ಪದ ಅಭಿಷೇಕ. ಶುದ್ಧೀಕರಣ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪ್ರತಿನಿಧಿಸುತ್ತದೆ. ಆರನೆಯದಾಗಿ ಸಕ್ಕರೆಯ ಅಭಿಷೇಕ. ಇದು ಸಹ ಮಾಧುರ್ಯ ಮತ್ತು ಭಕ್ತಿಯನ್ನು ಸಂಕೇತಿಸುತ್ತದೆ. ಕೊನೆಯದಾಗಿ ತೆಂಗಿನ ನೀರಿನ ಅಭಿಷೇಕ. ಇದು ಶುದ್ಧತೆ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಅಭಿಷೇಕ ಮಾಡುತ್ತಿರುವಾಗ ಪವಿತ್ರ ಮಂತ್ರಗಳನ್ನು ಪಠಿಸುವುದರಿಂದ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸುತ್ತದೆ ಮತ್ತು ಶಿವನ ಅನುಗ್ರಹವನ್ನು ಕೋರಲು ಶಕ್ತಿಶಾಲಿ ಮಂತ್ರಗಳನ್ನು ಹೇಳಲಾಗುತ್ತದೆ. ಶಕ್ತಿಶಾಲಿ ಮಂತ್ರಗಳು ಈ ರೀತಿಯಾಗಿವೆ: ಓಂ ನಮಃ ಶಿವಾಯ, ಮಹಾಮೃತ್ಯುಂಜಯ ಮಂತ್ರ, ರುದ್ರಗಾಯತ್ರಿ ಮಂತ್ರ, ಓಂ ಹ್ರೀಂ ನಮಃ ಶಿವಾಯ, ಪ್ರಣವ ಮಂತ್ರ ಮತ್ತು ಶಿವನ ಸಹಸ್ರನಾಮಗಳನ್ನು ಪಠಿಸಬೇಕು. ಅಭಿಷೇಕದ ನಂತರ ಶಿವಲಿಂಗವನ್ನು ಶುದ್ಧ ವಸ್ತ್ರದಿಂದ ಒಣಗಿಸಬೇಕು. ತದನಂತರ ಭಸ್ಮ ಮತ್ತು ಹೂವುಗಳಿಂದ ಅಲಂಕರಿಸಬೇಕು. ಮಹತ್ವವಾಗಿ ಬಿಲ್ವಪತ್ರೆ, ಬಿಲ್ವ ಹಣ್ಣುಗಳನ್ನು ತಪ್ಪದೇ ಅರ್ಪಿಸಬೇಕು. ಸಾಧ್ಯವಾದಲ್ಲಿ 108 ಬಿಲ್ವಪತ್ರೆಯನ್ನು ಅರ್ಪಿಸಿದರೆ ಒಳ್ಳೆಯದು. ನಂತರ ನೈವೇದ್ಯಕ್ಕಾಗಿ ಹಣ್ಣುಗಳು, ಪಂಚಾಮೃತ ಮತ್ತು ಹಾಲಿನಿಂದ ಮಾಡಿದ ಸಿಹಿ ತಿನಿಸವನ್ನು ಅರ್ಪಿಸಬೇಕು. ತದನಂತರ ಆರತಿಯನ್ನು ಬೆಳಗಿಸಿ ಶಿವನಿಗೆ ಹೃತ್ಪೂರ್ವಕ ಪ್ರಾರ್ಥನೆಗಳನ್ನು ಸಲ್ಲಿಸಬೇಕು. ನಂತರ ಶಿವನ ದೈವಿಕ ಉಪಸ್ಥಿತಿ ಮತ್ತು ಆಶೀರ್ವಾದಗಳಿಗಾಗಿ ಶಿವನಿಗೆ ಧನ್ಯವಾದ ಹೇಳುತ್ತಾ ಕೃತಜ್ಞತೆ ಮತ್ತು ಭಕ್ತಿಯಿಂದ ಸಮಾರಂಭವನ್ನು ಮುಕ್ತಾಯಗೊಳಿಸಬೇಕು. ಈ ಎಲ್ಲ ಪೂಜಾ ವಿಧಿ ವಿಧಾನಗಳ ನಂತರ ದಿನವಿಡೀ ಶಾಂತವಾಗಿದ್ದು ಶಿವಭಜನೆ, ಶಿವಜ್ಞಾನ ಹಾಗೂ ಶಿವಮಂತ್ರಗಳನ್ನು ಪಠಿಸುತ್ತಾ ದಿನ ಕಳೆಯಬೇಕು. ಅಷ್ಟೇ ಅಲ್ಲದೆ ಶಿವನ ಸುತ್ತ ಸುತ್ತುವ ವಿವಿಧ ದಂತಕಥೆಗಳನ್ನೂ ಸಹ ಕೇಳಬಹುದು. mahashivaratri ಗೆ ಸಂಬಂಧಿಸಿದ ಶಿವನ ಸಾಂಪ್ರದಾಯಿಕ ಕಥೆಗಳು. ಮೊದಲನೆಯದಾಗಿ ಶಿವಪಾರ್ವತಿಯರ ವಿವಾಹದ ಕತೆ. ಪಾರ್ವತಿ ದೇವಿಯು shiva ತನ್ನ ಪತಿಯಾಗಬೇಕು ಎಂದು ಬಯಸಿದಳು. ಅದಕ್ಕಾಗಿ ಪಾರ್ವತಿ ದೇವಿಯು ದೊಡ್ಡ ತಪಸ್ಸು ಮಾಡಿದಳು. ಅಂತಿಮವಾಗಿ ತನ್ನ ಭಕ್ತಿ ಮತ್ತು ದೇವತೆಗಳ ಪ್ರಭಾವದಿಂದ ಪಾರ್ವತಿ ದೇವಿಯ ತಪಸ್ಸು ಫಲಿಸಿತು. ನಂತರ ಅವರ ವಿವಾಹವು ಫಾಲ್ಗುಣ ಮಾಸದ ಅಮಾವಾಸ್ಯೆಯ ಒಂದು ದಿನ ಮೊದಲು ನಡೆಯಿತು. ಪ್ರತಿ ವರ್ಷ ಶಿವರಾತ್ರಿಯು shiva ಮತ್ತು ಪಾರ್ವತಿಯರ ಒಕ್ಕೂಟವನ್ನು ಸ್ಮರಿಸುತ್ತದೆ. ಈ ಸಮಯದಲ್ಲಿ ಶಿವನು ನಿರ್ಗುಣದಿಂದ ಸುಗುಣನಾದ ಎಂದು ಹೇಳುತ್ತಾರೆ. ಎರಡನೆಯದಾಗಿ ಸಮುದ್ರ ಮಂಥನ. ವಿಷ್ಣು ಪುರಾಣದಲ್ಲಿ ಸಮುದ್ರ ಮಂಥನ ಎಂದು ಕರೆಯಲ್ಪಡುವ ಸಾಗರ ಮಂಥನವನ್ನು ವಿವರಿಸಲಾಗಿದೆ. ಮಂಥನದ ಸಮಯದಲ್ಲಿ ಇಡೀ ಸೃಷ್ಟಿಯನ್ನು ನಾಶ ಮಾಡುವ ಮಾರಕ ವಿಷ ಹೊರಹೊಮ್ಮಿತು. ದೇವರು ಮತ್ತು ರಾಕ್ಷಸರು ಶಿವನ ಸಹಾಯವನ್ನು ಪಡೆಯುವಂತೆ ವಿಷ್ಣು ಸಲಹೆ ನೀಡಿದರು. ಅದೇ ರೀತಿಯಾಗಿ ಎಲ್ಲ ದೇವರು ಮತ್ತು ರಾಕ್ಷಸರು ಶಿವನ ಸಹಾಯವನ್ನು ಕೇಳಿದರು. ಆಗ shiva ಎಲ್ಲರನ್ನೂ ರಕ್ಷಿಸಲು ವಿಷವನ್ನು ಕುಡಿದನು ಮತ್ತು ಅದು ಅವನಿಗೆ ಹಾನಿಯಾಗದಂತೆ ತಡೆಯಲು ಪಾರ್ವತಿ ದೇವಿಯು ಶಿವನ ಗಂಟಲನ್ನು ತನ್ನ ಕೈಗಳಿಂದ ಒತ್ತಿ ಹಿಡಿದಳು. ಅದೇ ಸಮಯದಲ್ಲಿ ದೇವರುಗಳು, ದೇವತೆಗಳು ಮತ್ತು ಆಕಾಶ ಜೀವಿಗಳು ಶಿವನ ಸುತ್ತಲೂ ಒಟ್ಟುಗೂಡಿದರು ಮತ್ತು ಸುಮಧುರ ಸ್ತೋತ್ರಗಳನ್ನು ಹಾಡಲು ಪ್ರಾರಂಭಿಸಿದರು. ಹಲವಾರು ವಾದ್ಯಗಳನ್ನೂ ಸಹ ನುಡಿಸಿದರು. ಇದರಿಂದ ಶಿವನನ್ನು ಎಚ್ಚರವಾಗಿರಿಸಲು ಪ್ರಯತ್ನಿಸಿದರು. ಎಲ್ಲ ಜೀವಿಗಳ ಅಚಲ ಭಕ್ತಿಯಿಂದ ಅಂತಿಮವಾಗಿ shiva ತನ್ನ ಗಂಟಲಿನೊಳಗಿನ ವಿಷವನ್ನು ತಟಸ್ಥಗೊಳಿಸಿದನು. ಅದು ನೀಲಿ ಬಣ್ಣಕ್ಕೆ ತಿರುಗಿತು ಮತ್ತು ಅಂದಿನಿಂದ ಶಿವನನ್ನು ನೀಲಕಂಠನಾದನು. ಮೂರನೆಯ ಕತೆ ಗಂಗಾ ನದಿ ಇಳಿಯುವಿಕೆ. ಇನ್ನೊಂದು ದಂತಕಥೆಯ ಪ್ರಕಾರ ಈ ದಿನದಂದು ಗಂಗಾದೇವಿಯು ತನ್ನ ಪೂರ್ಣ ಶಕ್ತಿಯೊಂದಿಗೆ ಸ್ವರ್ಗದಿಂದ ಭೂಮಿಗೆ ಇಳಿದು ಬಂದಳು. ಅವಳ ಆ ರಭಸಕ್ಕೆ ಭೂಮಿಯ ಮೇಲಿನ ಜೀವಿಗಳು ನಾಶವಾಗುತ್ತವೆ ಎಂದು ತಿಳಿದು shiva ಲೋಕ ಕಲ್ಯಾಣಕ್ಕಾಗಿ ಗಂಗೆಯನ್ನು ತನ್ನ ಜಡೆಯಲ್ಲಿ ಹಿಡಿದುಕೊಂಡು ನಿಧಾನವಾಗಿ ಭೂಮಿಗೆ ಬಿಟ್ಟನು. ಲಿಂಗೋದ್ಭವದ ಕತೆ. ನಿರಾಕಾರ ಸದಾಶಿವ ಮಧ್ಯರಾತ್ರಿಯಲ್ಲಿ ಲಿಂಗೋದ್ಭವ ಮೂರ್ತಿಯ ರೂಪದಲ್ಲಿ ಕಾಣಿಸಿಕೊಂಡರು.
ಹೀಗಾಗಿ ಜನರು ರಾತ್ರಿ ಇಡೀ ಎಚ್ಚರವಾಗಿದ್ದು ಅವರು ನಿರಾಕಾರ ಮತ್ತು ಅನಂತ ರೂಪಕ್ಕೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಬಿಲ್ವವೃಕ್ಷದ ಕತೆ. ಶಿವರಾತ್ರಿಗೆ ಸಂಬಂಧಿಸಿದ ಮತ್ತೊಂದು ಕಥೆಯೆಂದರೆ, ಹಸಿದ ಬೇಟೆಗಾರನೊಬ್ಬ ತನ್ನ ಬೇಟೆಯನ್ನು ಬೆನ್ನಟ್ಟುತ್ತಾ ಬಿಲ್ವ ಮರವನ್ನು ಹತ್ತುತ್ತಾನೆ. ಆ ಮರದ ಕೆಳಗೆ ಒಂದು ಶಿವಲಿಂಗವಿತ್ತು. ಹುಲಿಗೆ ಬಲಿಯಾಗದಂತೆ ಎಚ್ಚರವಾಗಿರಲು ಬೇಟೆಗಾರ ಬಿಲ್ವದ ಎಲೆಗಳನ್ನು ಒಂದೊಂದಾಗಿ ಕಿತ್ತು ಕೆಳಗೆ ಬೀಳಿಸಲು ಪ್ರಾರಂಭಿಸುತ್ತಾನೆ. ಅವನಿಗೆ ತಿಳಿಯದೆ ಶಿವನು ಅವನಿಗೆ ಅತ್ಯಂತ ಪ್ರಿಯವಾದ ಬಿಲ್ವ ಎಲೆಗಳನ್ನು ಅರ್ಪಿಸುವ ಪವಿತ್ರ ಪೂಜೆಯನ್ನು ಮಾಡುತ್ತಾನೆ. ಪ್ರಾಮಾಣಿಕವಾದ ಅರ್ಪಣೆಯಿಂದ ಸಂತಸಗೊಂಡ ಶಿವನು ಬೇಟೆಗಾರನಿಗೆ ಮೋಕ್ಷವನ್ನು ದಯಪಾಲಿಸುತ್ತಾನೆ. ಇನ್ನು ಕೊನೆಯದಾಗಿ ತಾಂಡವ ನೃತ್ಯದ ಕತೆ. mahashivaratri ಯಂದು ಶಿವನು ಅಹಂಕಾರ ಮತ್ತು ಅಜ್ಞಾನದ ನಾಶವನ್ನು ಸಂಕೇತಿಸುವ ತಾಂಡವ ನೃತ್ಯವನ್ನು ಮಾಡುತ್ತಾನೆ ಎಂದು ಹೇಳಲಾಗುತ್ತದೆ. ಅವನನ್ನು ಶಾಂತಗೊಳಿಸಲು ಭಕ್ತರು ಹಾಲು ಮತ್ತು ಜೇನುತುಪ್ಪವನ್ನು ಅರ್ಪಿಸುತ್ತಾರೆ. ಈ ನೃತ್ಯವು ನಕಾರಾತ್ಮಕತೆಯ ನಾಶವನ್ನು ಸೂಚಿಸುತ್ತದೆ. ಈ ಎಲ್ಲ ಕಥೆಗಳು ಮತ್ತು ಆಚರಣೆಗಳು ಒಟ್ಟಾಗಿ mahashivaratri ಯ ಮಹತ್ವವನ್ನು ಒತ್ತಿ ಹೇಳುತ್ತವೆ. ಏಕೆಂದರೆ ಇದು ಆಧ್ಯಾತ್ಮಿಕ ಜಾಗೃತಿ, ಭಕ್ತಿ ಮತ್ತು ಶಿವನ ದೈವಿಕ ಅನುಗ್ರಹದ ಮೂಲಕ ಕತ್ತಲೆಯನ್ನು ಜಯಿಸುವ ಸಮಯವಾಗಿದೆ. ಬನ್ನಿ ಎಲ್ಲರೂ ಒಟ್ಟಾಗಿ ಹೇಳೋಣ, ಓಂ ನಮಃ ಶಿವಾಯ್. ಎಲ್ಲರಿಗೂ mahashivaratri ಯ ಶುಭಾಶಯಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.